ಹಲೋ ಸ್ನೇಹಿತರೆ, ಇದು ಇಂದಿನ ಬ್ಯಾಡಗಿ ಎ ಪಿ ಎಮ್ ಸಿ ಮಾರುಕಟ್ಟೆ ವರದಿ. ದಿನಾಂಕ ಹದಿನೈದು ತಾರೀಕು ಹನ್ನೆರಡನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು, ಸಮಯ ಏಳು ಗಂಟೆ. ಇಂದಿನ ಮಾರುಕಟ್ಟೆ ವರದಿ ಬ್ಯಾಡಗಿ ಎ ಪಿ ಎಮ್ ಸಿ ಒಟ್ಟು ಆಗಮನ ಚೀಲಗಳು ಎಪ್ಪತ್ತ್ಮೂರು ಸಾವಿರದ ಮೂವತ್ತೆಂಟು. ವಸ್ತುವಾರು ಆಗಮನ ಹಾಗೂ ದರ. ಕಡ್ಡಿ ಮೆಣಸು ಆಗಮನ ನಾಲ್ಕು ಸಾವಿರದ ಒಂದುನೂರ ಇಪ್ಪತ್ತೊಂಬತ್ತು ಚೀಲ, ಗರಿಷ್ಠ ದರ ಐವತ್ತಾರು ಸಾವಿರದ ಎಂಟುನೂರ ಇಪ್ಪತ್ತೊಂದು, ಸರಾಸರಿ ದರ ಮೂವತ್ತೈದು ಸಾವಿರ ಒಂಬತ್ತು. ಡಬ್ಬಿ ಮೆಣಸಿನಕಾಯಿ ಆಗಮನ ಕಡಿಮೆ ನಾಲ್ಕು ಸಾವಿರದ ಆರುನೂರ ಐವತ್ತೊಂಬತ್ತು ಚೀಲ, ಗರಿಷ್ಠ ದರ ಎಪ್ಪತ್ತೊಂದು ಸಾವಿರದ ಒಂದುನೂರ ತೊಂಬತ್ತೊಂಬತ್ತು, ಸರಾಸರಿ ದರ ಮೂವತ್ತಾರು ಸಾವಿರದ ಎಂಟುನೂರ ಒಂಬತ್ತು. ಗುಂಟೂರು ಮೆಣಸಿನಕಾಯಿ ಆಗಮನ ಹದಿನಾಲ್ಕುನೂರ ಎಂಬತ್ತೊಂಬತ್ತು ಚೀಲ, ಗರಿಷ್ಠ ದರ ಹದಿನಾರು ಸಾವಿರದ ಏಳ್ನೂರ ಹತ್ತೊಂಬತ್ತು, ಸರಾಸರಿ ದರ ಹದಿಮೂರು ಸಾವಿರ ಒಂಬತ್ತು. ಇತರೆ ವಿವರಗಳು. ಹೊಸ ಬೇಡಿ ಲಾಟ್ ಸಂಖ್ಯೆ ಏಳ್ನೂರ ಎಂಟು, ಒಟ್ಟು ಲಾಟ್ ಸಂಖ್ಯೆ ಏಳು ಏಳು ಸಾವಿರದ ಮೂವತ್ತಾರು, ಖರೀದಿದಾರರ ಸಂಖ್ಯೆ, ಒಟ್ಟು ಅವಕ ನಲವತ್ತೊಂದು ಸಾವಿರದ ಎಂಟುನೂರ ಅರವತ್ತೆರಡು. ಸೂಚನೆ: ಹೆಚ್ಚಿನ ಆಗಮನ ಇದ್ದರೂ ಗುಣಮಟ್ಟದ ಮೆಣಸಿಗೆ ಉತ್ತಮ ಬೇಡಿಕೆ ಕಂಡುಬಂದಿದೆ. ದರಗಳು ಗುಣಮಟ್ಟ ಮತ್ತು ಬೇಡಿಕೆಯ ಮೇಲೆ ಅವಲಂಬಿತವಾಗಿದೆ.
ರುದ್ರ ಬ್ಯಾಡಗಿ ಮೀಡಿಯಂ. ಫ್ರೆಂಡ್ಸ್, ಚಾನಲ್ಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರಿಪೋರ್ಟ್ ವಿಡಿಯೋನಲ್ಲಿ ಹಾಕಿರ್ತೀನಿ ನೋಡಿ. ಲೈಕ್, ಕಮೆಂಟ್ ಖಂಡಿತ ಮಾಡಿ, ಮರಿಬೇಡಿ. ರಿಪೋರ್ಟ್ ಇಲ್ಲೇ ಕೊಟ್ಟಿರ್ತೀನಿ ನೋಡಿ. Like, comment, subscribe, share this channel. Thank you for watching.